ಜವರ ಜವರ ಅಯ್ಯೋ ಪಾಪಿ ಮನೆ. ಆ ಜವರಾಯ ಬಂದರೆ ಬರಿ ಕೈಲಿ ಬರಲಿಲ್ಲ. ಜವರಾಯ ಬಂದರೆ ಅವ ಬರಿ ಕೈಲಿ ಬರಲಿಲ್ಲ. ಒಳ್ಳೊಳ್ಳೆ ಮರವ ಕಡಿ ಬಂದ, ಫಲ ಬಿಟ್ಟ ಮರವ ಕಡಿ ಬಂದ. ವೆಂಕಟಮ್ಮ ನೀನು ನಡೆಬೇಡ, ನ್ಯಾಯ ಬಂದು ಕರೆಗೀಗ ಕೊಡಲಿಯ ಕೊಡಲು ತೆಗಲೇರಿ, ಫಲ ಬಿಟ್ಟ ಮರವ ಕಡಿ ಬಂದ. ಜವರಾಯ ಬಂದರೆ ಬರಿ ಕೈಲಿ ಬರಲಿಲ್ಲ. ಊರಿಗೆ ಒಳ್ಳೆಯವರು ವೆಂಕಟಮ್ಮ, ಕೆರಿಗೆ ಒಳ್ಳೆಯವರು, ಊರಿಗೆ ಒಳ್ಳೆಯವರು, ಕೆರಿಗೆ ಒಳ್ಳೆಯವರು. ಊರಿಗೆ ಒಳ್ಳೆಯವರು, ಕೆರಿಗೆ ಒಳ್ಳೆಯವರು. ಊರು ಬಿಟ್ಟು ಕಾಡಿಗೆ ಹೋಗುವಾಗ, ಊರು ಬಿಟ್ಟು ಕಾಡಿಗೆ ಹೋಗುವಾಗ, ಊರು ಬಿಟ್ಟು ಕಾಡಿಗೆ ಹೋಗುವಾಗ ವೆಂಕಟಮ್ಮ.
ಊರು ಬಿಟ್ಟು ಕಾಡಿಗೆ ಹೋಗುವಾಗ ವೆಂಕಮ್ಮ, ನಿನ್ನ ಮಕ್ಕಳ ಗೋಳೆ ನಿಲುಬಾರ, ನಿನ್ನ ಬಳಗದ ಗೋಳೆ ನಿಲುಬಾರ. ಜವರಾಯ ಬಂದಾರೆ, ಅವ ಬರಿಗೈಲಿ ಬರಲಿಲ್ಲ. ಕುಡುಲೋನು ಕೊಡಲಿಲ್ದೆಗಲೇರಿ ಫಲ ಬಿಟ್ಟ ಮರವ ಕಡಿದಂದ ವೆಂಕಮ್ಮ ನೀನು ನಡೆಬೇಗ. ಎಂದು ಬರದ ಜವರಾಯ ಇಂದೇಕೆ ಬಂದಾನೋ, ಎಂದು ಬರದ ಜವರಾಯ ಇಂದೇಕೆ ಬಂದಾನೋ, ಕೊಳ್ಳೆಯ ಚೊಂಬ ಕುಡಿ ನೀರ, ಕೊಳ್ಳೆಯ ಚೊಂಬ ಕುಡಿ ನೀರ, ಕುಡಿಯೋಕೆ ಬರಲಿಲ್ಲ, ನಾನು ಕೂರೋಕೆ ಬರಲಿಲ್ಲ. ಜವರಾಯ
ಹಾ.
ಸತ್ತವ್ರು ಕೇಳ್ತಾರಂತೆ, ಅಪ್ಪ, ಎಂದು ಬರ್ದೇ ಇರ್ತಕ್ಕಂಥ ಜವರಾಯ ಎಂದೇಕೆ ಬಂದೆಯೋ ಅಪ್ಪ?
ಏನಂತ?
ತಗಳಪ್ಪ, ಕುಡಿಕೆ ನೀರ್ ಕುಡಿಯಪ್ಪ ಮೊದ್ಲು. ಅದಕ್ಕೆ ಬಂದವ್ರಿಗೆ ಮೊದ್ಲು ನೀರ್ ಕೊಡ್ತಾರೆ, ನೀರ್ ಕೊಡು ಅಂತ.
ಹಾ. ನಿಜ.
ಅದಕ್ಕೆ ತಗಳಯ್ಯ ನೀರ ಅಂತ ಅಂದ್ರೆ ಜವರಾಯ ಹೇಳ್ತಾ ಇರೋವನಂತೆ, ಕುಡಿಯೋಕೆ ಬರಲಿಲ್ಲ, ನಾ ಕೂರೋಕೆ ಬರಲಿಲ್ಲ, ಕುಡಿಯೋಕೆ ಬರಲಿಲ್ಲ, ನಾನು
ಹಾ. ಏನಂತ? ಕೂರೋಕೆ ಬರಲಿಲ್ಲ.
ಮಕ್ಕಳ ತಾಯಿ ನಡೆ ಮುಂದೆ, ವೆಂಕಮ್ಮ ನೀನು ನಡೆ ಮುಂದೆ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ.
ಮುಂದೆ ಚಪ್ಪಾರ, ಹಬ್ಬದ ಸಡಗರ, ಮನೆ ಮುಂದೆ ಚಪ್ಪಾರ, ಹಬ್ಬದ ಸಡಗರ. ಮನೆ ಮುಂದೆ ಚಪ್ಪಾರ, ಹಬ್ಬದ ಸಡಗರ. ಮನೆ ಮುಂದೆ ಚಪ್ಪಾರ, ಹಬ್ಬದ ಸಡಗರ. ಬಿಟ್ಟೆಂಗೆ ಬರಲು ಜವರಾಯ, ಬಿಟ್ಟೆಂಗೆ ಬರಲು ಜವರಾಯ. ವೆಂಕಟಮ್ಮನವರು ಕೇಳ್ತಾ ಇದ್ದಾರೆ.
ಏನಂತ?
ಜವರಾಯನ್ನ.
ಏನಂತ?
ಅಪ್ಪ, 11ನೇ ದಿನದಲ್ಲಿ ಮಾಡಿರ್ತಕ್ಕಂತ ಕಾರ್ಯ ಅಲ್ಲದೆ ಇವತ್ತು ವರ್ಷದ ಕಾರ್ಯನೂ ಮಾಡ್ತಾ ಇದ್ದಾರೆ ನನ್ನ ಮನೆ ಮುಂಬಾಗ್ಲು.
ಹೌದಪ್ಪ. ಹೌದಪ್ಪ.
ಮನೆ ಮುಂದೆ ಚಪ್ರ ಹಾಕ್ಸಿ ಹಬ್ಬದ ಸಡಗರ ರೀತಿ ಮಾಡ್ತಾ ಇದ್ದಾರೆ.
ಹೌದಪ್ಪ.
ನಾನು ಹೆಂಗೋ ಬರ್ಲಿ ಜವರಾಯ ಅಂದ್ರೆ ಜವರಾಯ ಹೇಳ್ತಾ ಇರೋನಂತೆ.
ಏನಂತ?
ಅಮ್ಮ, ಅಮ್ಮ, ವೆಂಕಟಮ್ಮ, ಹಬ್ಬ ಮಾಡುವಂತ ನಿನ್ನ ಮಕ್ಕಳು ಇರುತ್ತಾರೆ, ಹಬ್ಬ ಮಾಡುವಂತ ನಿನ್ನ ಬಂಧು ಬಳಗ ಇರುತ್ತಾರೆ, ಬಳಗದ ಬಂದೆ ನಡೆ ಮುಂದೆ, ಬಂದಾಳ ತಾಯಿ ನಡೆ ಮುಂದೆ, ಜವರಾಯ ಬಂದಾರೆ, ಅವರು ಬರಿಗೈಲಿ ಬರಲಿಲ್ಲ, ಒಳ್ಳೊಳ್ಳೆ ಮರವ ಕಡಿ ಬಂದ, ಫಲ ಬಿಟ್ಟ ಮರವ ಕಡಿ ಬಂದ, ವೆಂಕಟಮ್ಮ ನೀನು ನಡೆಬೇಗ, ವೆಂಕಟಮ್ಮ ನೀನು ನಡೆಬೇಗ, ಜವರ ಜವರಾಯ.
ಏನಪ್ಪ?
ಅಕ್ಕಿ ಆರಿತು, ಗೂಡು ಬರಿದಾಯಿತು, ಅದನ್ನಾಡ್ಬಿಟ್ಟು.